ವೇಣಿಗೆ ಬಾಳಣ್ಣವ್ರಿಗೆ ಸಾಷ್ಟಾಂಗ ನಮಸ್ಕಾರ. ನನ್ನ ಕಣ್ಣಲ್ಲಿ ನೀರು, ಯಾಕೆಂದರೆ ಎರಡು ದಿಗ್ಗಜಗಳು, ರಂಗಭೂಮಿಯ ದಿಗ್ಗಜಗಳೆರಡು ಅವ್ರ ಮಿಲನ ಹೆಂಗಿತ್ತು ಅಂದರೆ, ಅವ್ರು ನಮಸ್ಕಾರ ಮಾಡಿದ್ರು, ಇವರು ಅಯ್ಯೋ ಎಲ್ಲರೂ ಉಂಟಾ ಅಂತ ಅವ್ರು ತಲೆ ಸವರ್ತಾರೆ, ಇವ್ರು ಮೈ ತಳುತ್ತಾರೆ, ಇದು ಮಾಡ್ತಾರೆ, ಇಬ್ಬರು ಒಬ್ರೊಬ್ರು ಒಪ್ಕೋತಾರೆ.
<laughs> ಕೋಲು ಮಂಡೆ ಜಂಗಮಯ್ಯ ಇದೆಯಲ್ಲ ಸರ್, ನಿಮ್ಗೆ ನೆನಪಿರುತ್ತೆ. ಅಲ್ಲಿ ಬರೋ ಡೈಲಾಗ್ಗಳಿದೆಯಲ್ಲ, ಸೀನಿಗೆ ಬರ್ದಿದ್ದು ನಾನು.
ಹೌದು, ಅದನ್ನ
ಆ ನೀವು ಅದನ್ನ ಅಲ್ಲಿಗೆ ಮರ್ಜ್ ಮಾಡಿದ್ರಿ ಹಾಡಿನ ಜೊತೆಗೆ. ಹುಡುಗಿ ಅಂದ್ರೆ ಹುಡುಗಿ ಅಲ್ಲ ತಾಯಿ, ಈ ಒಂದ್ ಎರಡು ಮೂರು ಮಾತಿದೆಯಲ್ಲ, ಅಂದ್ರೆ ಹಾಡಿನ ಮಧ್ಯೆ ಅವು ಬಂದು ಅದು ಬೇರೆ ತರನೇ ಆಯ್ತು, ಬೇರೆ ಒಂದು ಆಯಾಮ ಬಂದ್ಬಿಡ್ತು.
ಹೊಡಿಯಲ್ಲ ಅಡುಗೆ. ಹೌದು, ಅದರಲ್ಲಿ ಅಣ್ಣ ಮತ್ತು ವರದಣ್ಣ ಇಬ್ಬರೂ ಅಷ್ಟೇ. ನಾನು ಚಿಗುರಿದ ಕನಸುದು ಈ ಥರ ಒಂದು ಕಾದಂಬರಿಯ ಕತೆ ಇದೆ, ಕತೆ ಇದೆ, ಇದು ಕಾದಂಬರಿ ಇದು ಅಂತ ಚಿಗುರಿದ ಕನಸು ಅಂದೆ. ಅಣ್ಣ ವರದಣ್ಣ ಓದಿದ್ದೀನಿ ಅಂದರು.
ಅದೇ ಕುಮಾರ್ ಅವರನ್ನು ಕೇಳಿದ್ರು, ಹೌದಾ ದತ್ತೂರಿ ಗಿಡ ಇರುತ್ತಾ ಅಂದ್ರೆ ಕೆಲವು ಭಾಗದಲ್ಲಿ ಬೆಳೆಯುತ್ತೆ, ಕೆಲವು ಭಾಗದಲ್ಲಿ ಬೆಳೆಯೋದಿಲ್ಲ ಅದು ಅಂತ.
ಬೆಳೆಯಲ್ಲ.
ಅವಾಗ ದತ್ತೂರಿ ಗಿಡವನ್ನೇ ಬಳಸ್ಕೊಳ್ಳೋದು ನೋಡಿ, ದತ್ತೂರಿ ಗಿಡ ಅನ್ನೋದೇ ಒಂದು ಪಾತ್ರ ವಹಿಸ್ಬಿಡ್ತು ಅಲ್ಲಿ. ಮತ್ತೆ
ಒಂದೇ ಕಡೆ ಅಲ್ಲೂ ಕೀಳು ಜಾತಿ ಅಂತ ನನ್ನ ಬೈದ್ಲು ಅಂತ ಇವಳು ಶಿಲ್ಪ ಹೇಳೋದು ಬಿಟ್ಟರೆ ನಾವು ಜಾತಿ ಬಗ್ಗೆ ಏನು ಹೇಳೋದಿಲ್ಲ.
ಹೌದು, ಇಂಥದೇ ಜಾತಿ
ಅದು ವಿಸಿಬಲಿ ಕಾಣ್ತಾ ಇರುತ್ತೆ ಅದು. ಅಂದರೆ ಎಷ್ಟು ಮೈಂಡ್ಗಳು ಅದನ್ನು ಡೆಲಿಬರೇಟ್ಲಿ ಯಾವ ಥರ ಹೇಳಬಾರ್ದು, ಅವನ್ನ ಮೆನ್ಷನ್ ಮಾಡಬಾರ್ದು. ನೀವು ಡೈಲಾಗಲ್ಲಿ ಹೇಳ್ಸ್ಬಿಡ್ಬೋದಾಯ್ತು ಡಡಾರ್ ಅಂತ.
ಹೇಳಿ, ಹೌದೌದೌದು, ಹೇಳಿಸ್ಬೋದಿತ್ತು.
ಅಲ್ಲ, ಹಾಗೆ ನಾನು ಸಿನಿಮಾದಲ್ಲಿ ತೋರಿಸ್ಬಿಡ್ಬೋದಾಯ್ತು ಅಷ್ಟೇ, ಅಷ್ಟೇ ಗೊತ್ತಾಗುತ್ತೆ, ವಿಜುವಲಿ ಗೊತ್ತಾಗುತ್ತೆ.
ಆದರೆ ಚಿತ್ರದಲ್ಲಿ ಗೊತ್ತಾಗತ್ತೆ ಅವನು ತಳ ಸಮುದಾಯದವನು ಅಂತ, ಚಿತ್ರದಲ್ಲಿ ಗೊತ್ತಾಗತ್ತೆ. ಆ ಚಿತ್ರದಲ್ಲಿ ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ ಯಾವುದೇ ತಳ ಸಮುದಾಯ ಆಗಿದ್ದಿರ್ಬೋದು ಅವನು ಅನ್ನೋದು.
ಅಂದರೆ ಅಲ್ವಾ, ಪ್ರಜ್ಞಾವಂತ ಮನಸ್ಸುಗಳು ಕೆಲಸ ಮಾಡಿದ್ರೆ ಆ ಪ್ರಜ್ಞಾವಂತ ಮನಸ್ಸುಗಳಲ್ಲಿ ಇರುವಂತಹ ಆಶಯಗಳೇನಿದೆ ಅದು ನೀಟಾಗಿ
ಹೌದು. ಆಮೇಲೆ ಅವನನ್ನ ಕೀಳಾಗಿ ಕಾಣಬೇಕಾಗಿಲ್ಲ ಅನ್ನೋದೇ ಅಲ್ಲಿ.
ಅಲ್ವಾ?
ಅವನು ಕೀಳಾಗಿ ಕಾಣಬೇಕಾಗಿಲ್ಲ ಅಂತ.
ಖಂಡಿತ
ಕೆಳವರ್ಗ ಅನ್ನೋದು ಬೇರೆ, ಕೀಳು ವರ್ಗ ಅನ್ನೋದು ಬೇರೆ.
ಅದು ನಿಜ ಅಲ್ವಾ?
ಹೌದೌದು,
ಅಂದಾನಿಯನ್ನು ಹಾಗೆ ಹೇಳ್ಬೇಕಲ್ಲ, ಹಾಗೇನೆ ಶಿಲ್ಪನ ಅಂದರೆ I mean ಕನಕಳ ಕ್ಯಾರೆಕ್ಟರ್ಲ್ಲೂ ಕೂಡ she such a beauty, ಅವನು ಫಸ್ಟ್ ಸೈಟ್ ಲವ್ ಒಂದು, ಅದ್ರಲ್ಲಿ ಏನು ತಪ್ಪೇ ಇಲ್ಲ.
ಹೌದು, ನಿಜ, ಹೌದು
ನಮಗೆ ಕಾದಂಬರಿಯಲ್ಲಿ ಒಂದು ರೀತಿ ಇದೆ, ನಾವು ಅದನ್ನು ಚಿತ್ರಕಥೆಯಲ್ಲಿ ಬೇರೆ ರೀತಿ ಮಾಡ್ಕೊಂಡ್ವಿ. ಬಹಳ ಮುಖ್ಯವಾದ ಬದಲಾವಣೆ ಅದು ಕೂಡ. ಯಾಕೆ ಅಂತಂದರೆ ಇವಳ ಮೇಲೆ ಒಂದು ಅಪವಾದ ಬರುತ್ತೆ, ತನ್ನ ಗಂಡನನ್ನು ಸಾಯಿಸಿದ್ಲು ಅಂತ.
ಅಂತ. ಹೌದು,
ಸೊ ಆ ಅಪವಾದ ಬರೋದಕ್ಕೆ ಕಾರಣ ಅಲ್ಲಿ ಏನಿದೆ ಅಂದರೆ, ಒಂದು ಅವ್ನು ಸತ್ತೋಗ್ತಾನೆ, ಅದರಿಂದ ಅಪವಾದ ಬಂದ್ಬಿಡುತ್ತೆ. ನಾವು ಆ ಥರ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ನಾವು ಚಿತ್ರಕಥೆಯಲ್ಲಿ ಡಿಸ್ಕಷನ್ನಲ್ಲೇ ಅದು ಭಾಳ ಒಂದು ರೀತಿ ಭಾಳ ಡ್ರಾಮೆಟಿಕ್ಕಾಗಿ ಆಗಬೇಕು, ಹೇಗೆ ಮಾಡೋದು ಗೊತ್ತಿಲ್ಲ ಅಂತ ಯೋಚನೆ ಮಾಡ್ತಾಯಿದ್ವಿ. ಸೊ ಯೋಚನೆ ಮಾಡ್ತಾ ಕೂತಿದ್ವಿ. ನೀವು ಕೆಲವು ಐಡಿಯಾಗಳು ಹೇಳ್ತಾಯಿದ್ರಿ. ಅವನು ಮನೋಹರ್ ಇದ್ದರು ಅವತ್ತು, ಅವ್ರ ಜೊತೆಲಿ ಕೂತು ಸಾಕಷ್ಟು ಕೆಲಸ ನಡೀತಾ ಇತ್ತು. ಅವ್ರದ್ದು ಆಗಲೇ 4-5 ಹಾಡುಗಳಾಗಿತ್ತು, ಅದನ್ನು ಇಟ್ಕೊಂಡಿದ್ವಿ ನಾವು. ಎಲ್ಲೋ ಒಂದು ತಾಪತ್ರಯ ಎಲ್ಲಿ ಸಿಕ್ಕಾಕೊಂಡ್ವಿ ಅಂದರೆ, ಇದು ಡೈಲಾಗ್ ರೀಡಿಂಗ್ ಆದಮೇಲಿನ ಮಾತುಗಳು ಇವೆಲ್ಲ. ಡೈಲಾಗ್ ರೀಡಿಂಗಿಗೆ ಹೋಗುವಾಗ ಬೇಸಿಕ್ ಇದರ ಸ್ಕ್ರಿಪ್ಟ್ನ ಓಕೆ ಮಾಡಿದ್ವಿ, ಆದರೆ ಈ ಪೋರ್ಷನ್ ಇನ್ನೂ ಓಕೆ ಆಗಿಲ್ಲ ಒಂದು ಅರ್ಧದಲ್ಲಿ. ಐನೂರು ಇವಳು ತಾನು ಸತ್ತೋಗ್ಬೇಕು ಅನ್ನೋ ಡಿಸಿಷನ್ ತೊಗೊಂಡ್ಬಿಡ್ತಾಳೆ, ಅದಾದಮೇಲೆ ಅದು ಮಾತುಗಳು ಬರಲಿ ಅನ್ನೋದಿತ್ತು. ಆದರೆ ಇವಳು ಆ ಕಡೆ ಊರಿನಿಂದ ಅವನು ಹೀರೋ ಹೊಟ್ಟೋದ, ನನ್ನನ್ನು ಮನೆಯವರು ಹೊರಗಡೆ ಹಾಕಿದ್ದಾರೆ, ನಾನು ಊರಲ್ಲೂ ಇಲ್ಲ ಮನೆಯಲ್ಲಿಲ್ಲ ಏನಿಲ್ಲ, ನನ್ನ ಅತಂತ್ರದ ಸ್ಥಿತಿ, ಇಂಥದ್ರಲ್ಲಿ ನಾನು ಏನು ಮಾಡಲಿ ಅಂತ ಅವಳು ನದಿ ಹತ್ರ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಹತ್ಕೊಂಡು 500 ಬರ್ತಾರೆ. 500 ಬಂದು ಅವಳನ್ನ ಮಾತಾಡಿಸ್ತಾರೆ. ಮಾತಾಡ್ಸೋಕೆ ಒಂದು ರೆಫರೆನ್ಸ್ ಹೇಳಬೇಕು ಅಂತ, ಅದು ಹೇಗೆ ಅಲ್ಲಿ ಏನು ಬರಬೇಕು ಅಂದಾಗ ನೀವು ಅದನ್ನು ತಕ್ಷಣ ತೊಗೊಂಡ್ರಿ ದತ್ತೂರಿ ಗಿಡ
ಅದೇ. ಹೌದು, ಇದು ವಾಸ್ತವವಾಗಿ ಅಲ್ಲಿ ಮೂಲದಲ್ಲಿ ಕಾದಂಬರಿಲಿ ಅವನು ಸತ್ತೋಗಿದ್ದ ಆರೋಪ ಈಕೆ ಮೇಲೆ ಬರುತ್ತೆ, ಈಕೆ ಮೇಲೆ ಬರಬಾರದು ಅನ್ನೋದಿತ್ತು ನಮಗೆ.
ಅಷ್ಟೆ.
ಹಾಗೆ ಆ ಕ್ಯಾರೆಕ್ಟರ್ನ, ಆ ಪಾತ್ರವನ್ನು ಹಾಗೆ ಬೆಳೆಸೋದು ಬೇಡ, ಅದು ಆಕಸ್ಮಿಕವಾದ ಒಂದು ಘಟನೆ ಆಗಿದ್ದಿರಬೇಕು ಅಂತ. ಅದನ್ನು ಹೇಗೆ ತರ್ಬೋದು ಅಂತ ಯೋಚಿಸ್ತಿರುವಾಗ ಅವಾಗ ಬಂದದ್ದು ನಾನು ಹೇಳಿದೆ. ಆವಾಗ ನಾನು ಚಿಕ್ಕ ಹುಡುಗನಿಂದ ನಾವು ನೋಡಿದ್ದೇವೆ, ನಮ್ಮ ತಿಪ್ಪಿಗಳಲ್ಲಿ ವಿಶೇಷವಾಗಿ ಒಂದು ದತ್ತೂರಿ ಗಿಡ ಅಂತ ಬೆಳೀತಾ ಇರೋದು, ಎಲ್ಲೋ ಹಿತ್ತಲುಗಳಲ್ಲಿ ದೂರದಲ್ಲಿ ಊರಿನ ಹೊರಭಾಗದಲ್ಲಿ ಬೆಳೀತಿರೋದು. ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು, ಅದನ್ನು ಬೀಜ ತಿಂದ್ಬಿಟ್ಟಿರೋ ವಿಷ ವಿಷ ಅಂತ ಹೇಳೋರು. ಆ ಬೀಜ ಆಮೇಲೆ ಗ್ರಾಮೀಣ ಭಾಗಕ್ಕೆ ಸಂಬಂಧಪಟ್ಟದ್ದು, ಬಹಳ ಸಹಜವಾದ್ದು. ಆ ದತ್ತೂರಿ ಬೀಜವನ್ನು ಇವಳು ಏನಾದರೂ ಸಾಯಬೇಕು ಅಂತ ಹೇಳಿ ಇವಳು ತಿನ್ನಕ್ಕೆ ಹೋಗಿ ಆ ಥರದ್ದಲ್ಲಿ ಏನಾದರೂ ಒಂದು ತಿರುವು ಕೊಡಬಹುದಾ ಅಂತ ಒಂದು ಇದಿಟ್ಟೆ. ಅವಾಗ ಏನಾಯಿತು, ನಾನು ಸಂಭಾಷಣೆಯಲ್ಲಿ ಏನು ಬಂತು ಅಂತಂದರೆ, ಐನವರು
ಹೌದು. ಐನೂರು ಹೇಳೋ ಮಾತದು. ಅದೇ ನಾನು ಹೇಳ್ತೀನಿ, ಆ ಸಂಭಾಷಣೆ ಎಷ್ಟು ಚೆನ್ನಾಗಿದೆ ಅಂದರೆ, ತಂಗಿ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡಂತಯ್ಯ ಎಂತವ್ವ ಅಂತ ಅಕ್ಕ ಮಹಾದೇವಿ ಹೇಳಿ ಎಷ್ಟು ದಿವಸ ಆಯ್ತವ್ವ.
ಹೇಳಿ
ಅದಕ್ಕೆ ಅವನ್ನೆಲ್ಲ ನಾವು ತಡ್ಕೋಬೇಕವ್ವ. ಅಲ್ಲಿ ನೋಡು ಆ ಗಿಡ ಗೊತ್ತಲ್ಲ ನಿನಗೆ, ಆ ಗಿಡ ಅಂತ ದತ್ತುರಿ ಗಿಡ ತೋರಿಸ್ತಾನೆ. ಅವಳು ಅದನ್ನು ನೋಡ್ಬಿಟ್ಟು ಹೌದು ದತ್ತುರಿ ಗಿಡ ಅಂತಾಳೆ. ಹೌದು, ಆ ದತ್ತುರಿ ಗಿಡದ ಬೀಜ ಬೇರು ಎರಡೂ ವಿಷಾನೇ. ಹಾಗೆ ಆಡ್ಕೊಳ್ಳೋರ ಮನಸ್ಸು ಕೂಡ ನಾವೇನು ಮಾಡಬೇಕು, ಅದನ್ನು ಬೇರೆ ಸಮೇತ ಕಿತ್ತೊಗೆದು ಆ ಜಾಗದಾಗ ಹೂವಿನ ಗಿಡ ಬೆಳೆಸ್ಬೇಕವ್ವ, ಹೂವಿನ ಗಿಡ ಬೆಳೆಸ್ಬೇಕು. ಇದು ನೀವು ಬರೆದ ಡೈಲಾಗ್.
ಇದು ನಾನು ಬರೆದಿದ್ದು. ಅದು ಎಲ್ಲಿಗೆ ತಗೊಂಡೋಯ್ತು ಅಂದರೆ, ಆಕೆ ಯೋಚನೆ ಮಾಡ್ತಾಳೆ, ತಾನೇ ಸತ್ಬಿಟ್ರೆ ಹೇಗೆ, ಆ ದತ್ತೂರಿ ಗಿಡದ ಬೀಜ ತಗೊಂಡೋಗೋದು, ಅದನ್ನು ಅರೆದು ಬಿಟ್ಟು ರೊಟ್ಟಿ ಮಾಡೋದು, ಆ ರೊಟ್ಟಿನ ತಾನು ತಿನ್ನೋದು ಅಂತ. ಬಟ್ ಹಾಗಾಗಿಬಿಟ್ರೆ ಸರಿ ಇರಲ್ಲ, ಇವನು ಸಾಯ್ಬೇಕಲ್ಲ. ಅವಾಗ ಬೆಳೆದಿದ್ದು ನಮ್ಮ ಚರ್ಚೆನಲ್ಲಿ ಏನಂದರೆ, ಇವಳು ಐನೂರ ಹತ್ರ ಬರ್ತಾಳೆ.
ಇನ್ನೇನು ತಟ್ತಾ ಇರ್ತಾಳೆ, ತಟ್ಟಿ ಅದನ್ನು ಸುಟ್ಟು ರೆಡಿ ಮಾಡ್ತಿರ್ತಾಳೆ, ಸುಡ್ತಾ ಇರ್ತಾಳೆ. ಸುಟ್ಟಿದಾಗ ಅವಳಿಗೆ ಒಂದು ಯೋಚನೆ ಬರುತ್ತೆ, ಇದು ವರದಣ್ಣ ಹೇಳಿದ್ದು. ಅವಳು ಯೋಚನೆ ಮಾಡ್ತಾಳೆ, ಅಟ್ಲೀಸ್ಟ್ ಅವನಿದ್ದಾನೆ, ಎಲ್ಲೋ ಊರಲ್ಲಿದ್ದಾನೆ, ಚೆನ್ನಾಗಿದ್ದಾನೆ, ಬದುಕ್ತಾ ಇದ್ದಾನೆ, ಇಷ್ಟು ಕೇಳ್ಬಿಟ್ಟು ಸಮಾಧಾನವಾಗಿ ಸತ್ತೋಗೋಣ ನಾನು.
ಹೌದು, ಬರ್ದೆ.
ಅವ್ನು ಎಲ್ಲೋದ ಅಂತ ಗೊತ್ತಿಲ್ವಲ್ಲ, ಅದು 500 ಗೊತ್ತೇ ಇರುತ್ತೆ. ಅದರಿಂದ ಕೇಳ್ಕೊಂಬರ್ತೀನಿ ಅಂದ್ಬಿಟ್ಟು ಸುಟ್ಟ ರೊಟ್ಟಿನ ಪಕ್ಕಕ್ಕೆ ತೆಗೆದಿಟ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಓಡ್ತಾಳೆ 500 ಹತ್ರಕ್ಕೆ.
ಅಲ್ಲೇ ಬಿಟ್ಟು ಇಟ್ಬಿಟ್ಟು ಓಡ್ತಾಳೆ. ಇದು ವರದಪ್ಪನವರು ಹೇಳಿದ್ದು.
ವರದಪ್ಪನವ್ರು ಹೇಳಿದ್ದು.
ಅಲ್ಲಿ ಹೋದಾಗ ಇವನು ಬರ್ತಾನೆ, ಗಂಡ.
ಆ ಕಡೆ ಅವಳು ಅಲ್ಲಿ ಹೋಗಿ ಅಲ್ಲಿ 500 ಹತ್ರ ಕೇಳ್ತಾ ಇದ್ದಾಳೆ, ಎಲ್ಲಿ ಎಲ್ಲೋಗಿರ್ಬೋದು ಅಂತ ನನಗೂ ಗೊತ್ತಿಲ್ಲವ ಅಂತ ಅವ್ರು ಹೇಳ್ತಿದ್ರೆ ಇಲ್ಲಿ ಗಂಡ ಬರ್ತಾನೆ, ಬಂದು ಖುಷಿ ಆಗ್ಬಿಡ್ತಾನೆ.
ಗಂಡ ಬರ್ತಾನೆ, ಹಶ್ವಾಗಿರುತ್ತೆ, ರೊಟ್ಟಿ ಮಾಡಿ ಇಟ್ಟಿದ್ದಾಳಪ್ಪ ನನ್ನ ಹೆಂಡತಿ ಏನು ಅಂತ ಹೇಳಿ ತಿಂದ್ಬಿಡ್ತಾನೆ. ಆಗ ಇವನು ಸತ್ತೋಗ್ತಾನೆ ಅಂತ. ಅಂದರೆ ಇಡೀ ಆ ಸನ್ನಿವೇಶ ಇದೆಯಲ್ಲ, ಹೊಸದಾಗಿ ಸೃಷ್ಟಿಯಾಯಿತು ಅದು.
ಹೌದು, ಅದು ಕಾದಂಬರಿಲೂ ಎಲ್ಲೂ ಇಲ್ವೇ ಇಲ್ಲ. ನಮ್ಮ ಪಾಡಿಗೆ ನಾವು ಇದನ್ನು ತಂದಂಥ ಚಿತ್ರಕಥೆಗೆ ಬಂದಂತಹ ಒಂದು ಭಾಳ ಒಳ್ಳೆ ಟ್ವಿಸ್ಟು ಆ ದತ್ತೂರಿ ಗಿಡದ
ಎಲ್ಲೂ ಇಲ್ಲ. ಹೌದು. ಅವಾಗ ರಾಜ್ಕುಮಾರ್ ಅವರನ್ನು ಕೇಳಿದರು, ಹೌದು ಆ ದತ್ತೂರಿ ಗಿಡ ಇರುತ್ತಾ ಅಂದರೆ ಕೆಲವು ಭಾಗದಲ್ಲಿ ಬೆಳೆಯುತ್ತೆ, ಕೆಲವು ಭಾಗದಲ್ಲಿ ಬೆಳೆಯೋದಿಲ್ಲ ಅದು ಅಂತ.
ಬೆಳೆಯಲ್ಲ.
ಅವಾಗ ದತ್ತೂರಿ ಗಿಡವನ್ನೇ ಬಳಸ್ಕೊಳ್ಳೋದು ನೋಡಿ, ದತ್ತೂರಿ ಗಿಡ ಅನ್ನೋದೇ ಒಂದು ಪಾತ್ರ ವಹಿಸಿಬಿಡ್ತು ಅಲ್ಲಿ, ರೂಪಕವಾಗಿ ಸೃಷ್ಟಿಯಾಯಿತು ಅಂತ.
ಅದೇ ಒಂದು ರೂಪಕವಾಗಿ ಸೃಷ್ಟಿ ಆಗುತ್ತೆ ಇಡೀ ಇದಕ್ಕೆ ಅಂತ.
ಹೌದೌದೌದು,
ಆಮೇಲೆ ಅದನ್ನು 500 ಬಾಯಿಂದ ಬರುವಂಥ ಮಾತಾದ್ರಿಂದ ಅದು ಈ 500 ಪಾತ್ರಕ್ಕಂತೂ ಅಣ್ಣವರು ಎಷ್ಟು ಉದಾಹರಣೆಗಳನ್ನ ಕೊಟ್ಟರು ಅಂದರೆ, ನಾವು ಈ ಥರ ಪಾತ್ರ ಇರುತ್ತೆ ಹಿಂಗಿರುತ್ತೆ ಅಂತ.
ಹೌದು.
ಆ್ಯಕ್ಚುಲಿ ಕಾದಂಬರಿಲಿ ಏನಿದೆ ಅಂದರೆ, ಭಗತ್ ಅಂತ ಒಂದು ಕ್ಯಾರೆಕ್ಟರ್ ಇದೆ. ಅವನು ಸ್ವಲ್ಪ ಮಿಡ್ಲ್ ಏಜ್ಡು, ಊರು ಸುತ್ತು ಬಂದಿರ್ತಾನೆ ಅವನು. ಹಾಗಾಗಿ ಅವನು ಹೇಳಿದ್ದು ಸ್ವಲ್ಪ ವಿದ್ಯಾವಂತ ಹೇಳಿದ ಹಾಗೆ ಅನ್ನೋ ಒಂದು ಕಾರಣ ಇರುತ್ತೆ, ಭಜನೆ ಮಾಡಿಸ್ತಾ ಇರ್ತಾನೆ.
ಹ್ಮ್ ಹ್ಮ್
ಆದರೆ ಅಲ್ಲೇ ನಮ್ಮ ಕ್ಯಾರೆಕ್ಟರ್ ಆ ಥರ ಆಗಲಿಲ್ಲ. 500 ಕ್ಯಾರೆಕ್ಟರ್ ಹೇಗಾಯಿತು ಅಂದರೆ, ಇಡೀ ಹಳ್ಳಿಗೆ ಒಂದು ಮಾರಲ್ ನೈತಿಕವಾದಂಥ ರೂಪಕ ಆಗಿತ್ತು.
ಆ ಥರ ಮಾರಲ್ ಇದು. ಹೌದು, ಒಂದು ನೈತಿಕವಾದ ರೂಪಕ ಅದು.
ಎಷ್ಟು ಚೆನ್ನಾಗಿತ್ತು ಆ ಪಾತ್ರ ಅಂದರೆ, ನಾವು ಸುಮ್ಮನೆ ಸರ್ ಈ ಥರ ಎಲ್ಲ ಅಂದ್ಕೊಂಡು ನಾವಿಬ್ಬರು ಮಾತಾಡ್ತಿದ್ರೆ ಅವರು ತಕ್ಷಣ ಒಂದು ನಮ್ಮೂರಿನಲ್ಲಿ ಒಬ್ಬ ಸೀತಾರಾಮಯ್ಯ ಅಂತಿದ್ದ ಅಂದ್ಬಿಟ್ಟು ಎದ್ರು ಅವರು.
<laughs> ಹೌದೌದು ಹೌದೌದು ಹೌದು.
ಇಡೀ ಸೀತಾರಾಮಯ್ಯನ ಕ್ಯಾರೆಕ್ಟರ್ನ, ಶಿವರಾಮಯ್ಯನೋ ಸೀತಾರಾಮಯ್ಯನೋ ಇವ್ರಿಗೆ ಗೊತ್ತಿಲ್ಲ ನನಗೆ, ಅವರ ರೆಕಾರ್ಡಿಂಗಲ್ಲಿದೆ, ಅದನ್ನು ಹಾಕ್ತೇನೆ.
ಹಾಂ,
ಅದು ರೆಕಾರ್ಡಿಂಗಲ್ಲಿ ಭಾಳ ನೀಟಾಗಿ ಹೇಳಿದ್ದಾರೆ. ಅದು
ಅಂತದ್ದು ಹೇಳಿ ಜಾರ್ಕೋಬೋದು ಅವನು.
ಹೇಳುದು. ಓ, ನಾನು ತಂದಿಟ್ಟಿದ್ದೀನಿ ಅಂತ ಏನು ಹೇಳಲ್ವಲ್ಲ ಅವನು, ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಹೇಳೋದು.
ಏನಲ್ಲೇ ಭಾಳ ದಿಮಾಕ್ ಮಾಡ್ತಾ ಇದೆಯಾ ಏನಲ್ಲೇ, ಭಾಳ ದಿಮಾಕ್ ಮಾಡ್ತಾ ಇದೆಯಾ ಮಗನೇ, ಏನ ಎಲ್ಲಿದೆಯಾ ಮೈ ಬಿಡ್ತಾ ಇದೆಯಾ ನನಗೆ ಅನ್ಕೊಂಡು ಶುರು ಹಚ್ಕೊಂಡ್ರು ಅವ್ರು. ಆ ಥರ ಕಾರವಾರ
ಸ್ವಲ್ಪ ಇದ್ರೆ ಚೆನ್ನಾಗಿರುತ್ತೆ.
ಅಲ್ಲಿ ಬೇಕು, ಅವ್ರಿಗೆ ಬೇಕು.
ನಿಂತ್ಕೊಂಡು ಒಬ್ರಿಗೊಬ್ರಿಗೆ ಏನು ಭಾರಿ ಘರ್ಷಣೆ, ಅವನು ಜಗ್ತಾ ಇಲ್ಲ, ಇವನು ಜಗ್ತಾ ಇಲ್ಲ, ಇವನು ಜಗ್ತಾ ಇಲ್ಲ, ಅವನು ಜಗ್ತಾ ಇಲ್ಲ.
ಸ್ವಲ್ಪ ಸುಮ್ಮನೆ ನಿಂಗೆಲ್ಲ ಮಾಡೋ ಸರಿ ಇಲ್ಲ, ನೀನು ಕೈಗೆ ಮಾಡೋದಿಲ್ಲ ಅಂದ್ಬಿಟ್ಟು.
ಬರೀ ಕ್ಯಾರೆಕ್ಟರ್ ಹೇಳಲಿಲ್ಲ, ಹಾಡಿದ್ರು. ಈ ಥರ ಹಾಡ್ಕೊಂಡು ಹೋಗ್ತಾಯಿದ್ರು. ರಾತ್ರಿ ಎಲ್ಲ ಅವ್ರ ಪಾಡ್ಗೆ ಅವ್ರ ಮಂಟಪದಲ್ಲೋ ಎಲ್ಲೋ ಮಲ್ಕೊಂಡ್ರು, ಯಾವುದೋ ಜಗಲಿ ಮೇಲೆ ಮಲ್ಕೊಂಡ್ಬಿಡೋರು. ಬೆಳಗ್ಗೆ ಎದ್ರೆ ಅವ್ರ ಪಾಡ್ಗವ್ರು ಏನು ಸಿಗುತ್ತೋ ಅದನ್ನು, ಯಾರಿಗೆ ಏನು ಹಾಕ್ತಾರೋ ಅದನ್ನು ತೊಗೊಂಡು ತಿನ್ನೋರು. ಬರೀ ಇಷ್ಟೇ ಅವ್ರ ಜೀವನ. ಅದನ್ನು ಒಂದು ಊರಿಂದ ಇನ್ನೊಂದು ಊರಿಗೆ ಹೊಟ್ಟೋಗೋರು ಇದ್ದಕ್ಕಿದ್ದಾಗೆ. ಮತ್ತೆ ಬಂದು ರಾತ್ರಿ ಎಲ್ಲಿ ನೋಡಿದ್ರೆ ಇಲ್ಲಿರೋರು. ಅಂದರೆ ಇಡೀ ಒಂದು ಕ್ಯಾರೆಕ್ಟರೈಸೇಷನನ್ನು ನಮ್ಮ ಕಣ್ಣು ಮುಂದೆ ತಂದು ಕೊಟ್ಬಿಟ್ರು ಅವರು.
ಹೌದು ಹೌದೌದು ಹೌದು.
ಅದೇನೇ ಆ್ಯಕ್ಚುಲಿ 500 ಕ್ಯಾರೆಕ್ಟ್ರು.
500. ಹೌದು.
ಅದನ್ನು ಯಾರು ಮಾಡೋದು ಅಂತ ಬಂದಾಗ್ಲೂ <laughs> ಚೆನ್ನಾಗಿತ್ತು.
ನೀವೇ ಏಣಿಗೆ ಬಾಳಪ್ಪನವರು ಆ ಪಾತ್ರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ. ಅದು ರಂಗಭೂಮಿಯಲ್ಲಿ ಬಂದವರು, ಭಾಳ ಹಿರಿಯರು.
ಡಾಕ್ಟರ್ ರಾಜ್ಕುಮಾರ್ ಅವರಿಗಿಂತ ಹಿರಿಯರು.
ಹೌದು,
ಬಹುಶಃ ಅವರ ತಂದೆ ಸಮಕಾಲೀನರು, ಸ್ವಲ್ಪ ಕಡಿಮೆ ಇರಬೇಕು ಅಂತ ಕಾಣಿಸುತ್ತೆ ವಯಸ್ಸು ಆಗ.
ಸಮಕಾಲೀನ. ಹೌದೌದು
ಸೊ ಅದನ್ನು ಕೇಳಿದಾಗ ಇನ್ನೂ ಇಷ್ಟ ಆಯ್ತು. ಅವ್ರು ಒಪ್ಪೋದಾದರೆ ಆಗ್ಬೋದು ಅಂತ ಅಂದರು.
ಹೌದು.
ಆಮೇಲೆ ಅವ್ರು ಬಂದದ್ದು ಅದೆಲ್ಲ ನೀವು ಹೇಳಬೇಕು.
ಎಷ್ಟು ಖುಷಿ ಆಯಿತು ಗೊತ್ತಾ, ಒಪ್ಪೋದಾದರೆ ಅಂದ್ಕೂಡಲೇ ನನಗೆ ಖುಷಿ ಆಯಿತು. ಯಾಕೆಂದರೆ ಆಲ್ರೆಡಿ ಅವರ ಮಗ ನನ್ನ ಜೊತೆ ಕೆಲಸ ಮಾಡ್ತಿದ್ದ, ಸೀರಿಯಲ್ಲಲ್ಲೆಲ್ಲ ವರ್ಕ್ ಮಾಡ್ತಿದ್ದ.
ಹ್ಞೂ ಹ್ಞೂ ಹ್ಞೂ.
ಅವರೊಂದು ಮಾತು ಹೇಳಿದರು ಬಳಪ್ಪನವರು, ನೋಡಪ್ಪ ನನ್ನ ಮಗನ ನಿನ್ನ ಹುಡುಗಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸರಿಯಾಗಿ ನೋಡ್ಕೊಳಪ್ಪ ಅಂತ. ನಾನು ಅಯ್ಯಯ್ಯೋ ಎಲ್ಲಾದರೂ ಉಂಟೆ, ನನ್ನ ಜೊತೇಲಿರಲಿ ಅವನು, ನಮ್ಮ ಹುಡುಗಿಗೆ ಹಾಕ್ಬೇಡಿ ಅಂತ. ಆದರೆ ಅವನು ಭಾಳ ಒಳ್ಳೆ ನಟ, ಏಣಿಗೆ ನಟರಾಜ ಅಂತ, ಭಾಳ ಅದ್ಭುತವಾದ ನಟ ಅವನು, ಮಗ ಅಪ್ಪನ ಹಾಗೇನೆ.
ಹಾಂ, ಎಣಿಗೆ ನಟರಾಜ ಅಂತ ನೋಡಿ. ಹೌದೌದು.
ನಾನು ಹೋಗಿ ಕೇಳಿದೆ, ಅಪ್ಪಾರೆ ಅಜಾರೆ ನೀವು ಮಾಡ್ತೀರಾ ಅಂತ. ಓ ಅಣ್ಣ ಅವ್ರ ಕಂಪ್ನಿನೇನಪ್ಪ, ಮಾಡ್ತೀನಪ್ಪ ಅಂತಂದರು.
ಹ್ಞೂ. <laughs>
2 ವರ್ಷಗಳಲ್ಲಿ ಯಾವ ಸಿನಿಮಾನೂ ಮಾಡಿರಲಿಲ್ಲ ಅವರು,
ನೋಡಿ.
ಇದೇ ಫಸ್ಟ್ ವಾಪಸ್ ಬಂದಿದ್ದಾರೆ.
ಅದೇ.
ಕರ್ಕೊಂಬಂದೆ ಅವ್ರನ್ನ ಮನೆಗೆ.
ಹ್ಞೂ.
ನಿಜವಾಗ್ಲೂ ಅದನ್ನು ಮಾತ್ರ ನಾನು ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ನಿಮ್ಗೆ ಗೊತ್ತು, ಅದು ಅವ್ರು ಕೂತ್ಕೊಂಡ್ರೆ ಈ ಮುಂದ್ಗಡೆ ಬಾಗಿಲಿದೆಯಲ್ಲ, ಅದು ಕಾಣುತ್ತೆ ಅವ್ರಿಗೆ, ಅಣ್ಣವ್ರಿಗೆ ಒಳಗಡೆ ಬಾಗಿಲು ಸೌಂಡ್ ಆಯಿತು.
ಹಾಂ, ಹೌದೌದು ಹೌದೌದು.
ನಾನು ಅವ್ರನ್ನ, ನಾನು ಮುಂದೆ ಬಂದೆ, ಬಾಗಿಲು ತೆಗೆದ್ಬಿಟ್ಟು ಅವ್ರನ್ನ ನಿಧಾನವಾಗಿ ಒಳಗಡೆ ಬನ್ನಿ ಅಂತ ಕರ್ಕೋತಾ ಇದ್ದೆ. ಇವ್ರು ನೋಡಿದ್ದಾರೆ ಅಲ್ಲಿಂದ ಒಳಗಡೆಯಿಂದ ದಡ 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 ನಡ್ಕೊಂಡು ಓಡ್ ಬಂದರು ಅಲ್ಲಿಂದ ಒಳಗಡೆಯಿಂದಲೇ.
ಹ್ಞೂ ಹ್ಞೂ.
ಏನು ಎಲ್ಲರೂ ಗಾಬರಿ, ಇದೇನು ಹಿಂಗೆ ಹೋಗ್ತಿದಾರಲ್ಲ ನೋಡಿದ್ರೆ ಇವ್ರು ಬಂದು ಬಂದು ದೈದ ಬಂದು ಏಣಿಗೆ ಬಾಳಣ್ಣವ್ರಿಗೆ ಸಾಷ್ಟಾಂಗ ನಮಸ್ಕಾರ. ನನ್ನ ಕಣ್ಣಲ್ಲಿ ನೀರು, ಯಾಕೆಂದರೆ ಎರಡು ದಿಗ್ಗಜಗಳು, ರಂಗಭೂಮಿಯ ದಿಗ್ಗಜಗಳೆರಡು, ಅವ್ರ ಮಿಲನ ಹೆಂಗಿತ್ತು ಅಂದರೆ, ಅವ್ರು ನಮಸ್ಕಾರ ಮಾಡಿದ್ರು, ಇವರು ಅಯ್ಯೋ ಎಲ್ಲರೂ ಉಂಟಾ ಅಂತ ಅವ್ರು ತಲೆ ಸವರ್ತಾರೆ, ಇವ್ರು ಮೈ ತಳುತ್ತಾರೆ, ಇದು ಮಾಡ್ತಾರೆ, ಇಬ್ಬರು ಒಬ್ರೊಬ್ರು ಒಪ್ಕೋತಾರೆ.
<laughs> ಇಲ್ಲ,
ರಿಮಾರ್ಕಬಲ್ ಮೆಮೊರಬಲ್ ಡೇ ಅವತ್ತು ನನಗೆ.
ರಾಜ್ಕುಮಾರ್ ಅವರು ಅಷ್ಟು ಗೌರವ ಕೊಡ್ತಾಯಿದ್ರು ಹಿರಿಯರಿಗೆ. ಅವರು ಸಾಹಿತಿಗಳಿಗಾದರೂ ಅಷ್ಟೇನೆ, ತಮಗಿಂತ ಹಿರಿಯ ಸಾಹಿತಿಗಳು ಸಿಕ್ಕಿದಾಗ ನಾನೇ ನೋಡಿದ್ದೀನಿ ಎಷ್ಟೋ ಸಾರಿ, ಅವ್ರು ಕಂಡು ಕೂಡಲೇ ಕಾಲಿಗೆ ಬಿದ್ದುಬಿಡು.
ಹ್ಞೂ ಹ್ಞೂ
ನಾನು ಕಲಾಕ್ಷೇತ್ರಕ್ಕೆ ಬಂದರು ಒಂದು ಸರಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ಗೆ ಹೀಗೆ ಮಾಡಿದರು, ಅದನ್ನು ನೋಡಿದ್ದೆ.
ಹಾಂ,
ಇನ್ನೊಂದು ಸರಿ ಶಿವರಾಮ್ ಕಾರಂತರಿಗೆ, ಗೊತ್ತಲ್ಲ ಶಿವರಾಮ್ ಕಾರಂತರು ಅಂತಾರೆ ಭಾಳ ವೈಚಾರಿಕವಾದ ಇದಿರೋ ಅಂಥವ್ರು.
ಓ ವಾ, ಇದು ಹ್ಞೂ
ಪಾಪ ಅಷ್ಟೇ ಅಲ್ಲ, ಶಿವರಾಮ್ ಕಾರಂತರು ಕಾಯಿಲೆ ಬಿದ್ದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಇದ್ದಾಗ ಆವಾಗ ಒಂದು ಸರಿ ನಾನು ಭೇಟಿ ಮಾಡಿದ್ದೆ.
ಹ್ಞೂ
ಅವರು ವರದಪ್ಪನವ್ರಿಗೆ ಹೇಳಿದ್ರಂತೆ, ಹೋಗಿ ನೋಡ್ಕೊಂಬರ್ಬೇಕು, ಅವರು ಆಗಲೇ ಮಾತಾಡೋ ಸ್ಥಿತಿಲಿರಲಿಲ್ಲ, ನೋಡಬೇಕು ಶಿವರಾಮ್ ಕಾರಂತರನ್ನ ಅಂತ ಹೇಳಿ ಅವರಿಬ್ಬರು ಅಣ್ಣ ತಮ್ಮ ಇಬ್ಬರು ಹೋಗಿ ನೋಡ್ಕೊಂಡು ಬಂದರು.
ಹ್ಞೂ
ಅದಾದ ಸ್ವಲ್ಪ ದಿವಸಕ್ಕೆ ಶಿವರಾಮ್ ಕಾರಂತರು ಹೊರಟೋದ್ರು. ಅಂದರೆ ಆ ಥರ ಅವ್ರಿಗೆ.
ಇಲ್ಲ, ಅದರಲ್ಲಿ ಅಣ್ಣ ಮತ್ತು ವರದಣ್ಣ ಇಬ್ಬರಿಗೂ ಅಷ್ಟೇ. ನಾನು ಚಿಗುರಿದ ಕನಸುದು ಈ ಥರ ಒಂದು ಕಾದಂಬರಿಯ ಕತೆ ಇದೆ, ಕತೆ ಇದೆ, ಇದು ಕಾದಂಬರಿ ಇದು ಅಂತ ಚಿಗುರಿದ ಕನಸು ಅಂದೆ. ಅಣ್ಣ ವರದಣ್ಣ ಓದಿದ್ದೀನಿ ಅಂದರು.
ಅದೇ ಅದೇ ಅದೇನೆ.
ಅಣ್ಣ ಗೊತ್ತಪ್ಪ ಶಂಕರ ಅಂತ ಕ್ಯಾರೆಕ್ಟ್ರು ಹೇಳಿದ್ರು ಅವರು.
ಓ ನೋಡಿ,
ನಾನು ಮುಂದ್ರದ್ದು ಹೇಳಲೇಬೇಕಾಗಿರಲಿಲ್ಲ.
<laughs>
ನೋಡಪ್ಪ ಅದೇನಾದ್ರು ರೈಟ್ಸ್ ಕೊಟ್ಟರೆ ಮಾಡ್ಬೋದೇನೋ ಅದನ್ನು ನೋಡು, ಕೊಟ್ಟಲ್ಲ ಅವರು, ಸ್ವಲ್ಪ ಕೇಳು ಅಂದರು. ಮಾಲಿನಿ ಮಲ್ಯ ಅವರಿದ್ದರು ಆವಾಗ, ಅವ್ರ ಇನ್ಚಾರ್ಜಲ್ಲಿತ್ತು.
ಮಾಲಿನಿ ಮಲ್ಯ ಅವರು. ಹೌದು, ಕೊಟ್ಟರು, ಕೊಟ್ಟರು, ಸಿನಿಮಾನೂ ಆಯಿತು.
ಕೊಟ್ಟರು ನನಗೆ. ಹೋಗಿ ಕೇಳಿದೆ ನಾನು, ಈ ಥರ ಮಾಡ್ತಾಯಿದ್ದೀನಿ ಅಂದರು. ದುಡ್ಡು ಕೊಡಿಸಿ ಕೊಡ್ತೀನಿ ಅಂದರು. ಖಂಡಿತ ಕೊಡಿಸ್ತೀನಿ, ಏನು ಯೋಚನೆ ಮಾಡಬೇಡಿ ಅಂದರು. ಕೊಟ್ಟರು ಅದನ್ನು ಚಿಗುರಿದ ಕನಸು. ಅಂದರೆ ಅಣ್ಣ ಅವ್ರಿಗೂ ಮತ್ತು ವರದಣ್ಣ ಅವ್ರಿಗೂ ಸಾಹಿತ್ಯ, ಸಾಹಿತಿ, ಹಿರಿಯರು, ರಂಗಭೂಮಿ ಇವೆಲ್ಲದರ ಅನುಭವ ಇತ್ತಲ್ಲ, ಗೌರವ ಇತ್ತು.
ಹಿರಿಯರು, ರಂಗಭೂಮಿ ಅನುಭವ ಇತ್ತು, ಗೌರವ ಇತ್ತು.
ಅಬ್ಬಾ ಅದು ಎಂಥ.
ಇದ್ರ ಬಗ್ಗೆ ಭಾಳ ಗೌರವ ಇತ್ತು ಅವ್ರಿಗೆ.
ಸೊ ಅದರಿಂದಾಗಿ ನನಗೆ ಅದು ಅವ್ರ ಜೊತೆ ಸುಮಾರೊಂದು 4 ಸಿನಿಮಾ ಕಂಪ್ನಿಗೆ ಮಾಡಿದೆ ನಾನು. ಸುಮಾರೊಂದು 6 ರಿಂದ 7 ವರ್ಷ ಮನೆಯಲ್ಲಿ ಕೆಲಸ ಓಡಾಡ್ಕೊಂಡು ಕೆಲಸ. ಯಾಕಂದರೆ ಕತೆ ಅಂದರೆ ಅಲ್ಲೇ ತಾನೇ ಕೂತ್ಕೊಂಡು ಆ 4 ಗೋಡೆ ಮಧ್ಯೆ ಎಲ್ಲ, 4 ಗೋಡೆ ಮಧ್ಯೆ ಒಂದು ಸಲ ಓಕೆ ಆದರೆ ಹೊರಗಡೆ ಬಂದಮೇಲೆ ಒಂದು ಪ್ರಶ್ನೆ ಕೇಳ್ತಿರ್ಲಿಲ್ಲ.
ಅಲ್ಲೇ. ಹೌದೌದು ಹೌದೌದು. ನೋಡಿ ಅದು.
ನನಗೆಲ್ಲರೂ ಹೇಳೋರು, ಏನು ಡೈರೆಕ್ಟ್ ಮಾಡುವಾಗ ಭಾಳ ಕಷ್ಟ ಆಯ್ತಾ, ಹಾಗೆ ಹೇಗೆ ಅದೇ ಏನಪ್ಪ ಕಷ್ಟ.
ಓ
ಅವರಿಂದ ಕಲಿತಾ ಇದ್ದವನು ನಾನು ಆವಾಗ.
ಅದೇ ಅದೇ
ಆ 4 ಗೋಡೆ ಮುಂದೆ ಆಕಸ್ಮಿಕ ಎಲ್ಲ ಓಕೆ ಆಗೋಗಿತ್ತು. ಸೆಟ್ಟಲ್ಲಿ ಒಂದು ದಿವಸ ಒಂದು ಪ್ರಶ್ನೆ ಕೇಳಲಿಲ್ಲ.
ನೋಡಿ ಅದು
ಆದರೆ ಇವತ್ತೆಲ್ಲ ನಟರುಗಳು ಸೆಟ್ಟಲ್ಲಿ ಎಲ್ಲ ಕಾಯ್ತಾ ಇರ್ತಾರೆ, ಏನೇನೋ ಪ್ರಶ್ನೆಗಳು ಕೇಳ್ತಾ ಕೂತಿರ್ತಾರೆ. ಅಲ್ಲಿ ಪ್ರೊಡ್ಯೂಸರ್ ಹಣ, ಅದಕ್ಕೆ ಅಣ್ಣ ಅವ್ರನ್ನ ಯಾಕೆ ಅನ್ನದಾತರು ಸುಖಿಯಾಗಿದ್ದರೆ ನಾವು ಸುಖಿಯಾಗಿರ್ತೀವಿ.
ಅನ್ನದಾತರು ಅಂತ ಅಂದರು. ನಿರ್ಮಾಪಕರನ್ನ, ರಂಗಭೂಮಿಯಲ್ಲಿದ್ದ ಕಂಪನಿ ಮಾಲೀಕರನ್ನ ಅನ್ನದಾತರು ಅಂತ ಕರೀತಾ ಇದ್ರು ಅವರು.
ಹಾಗೇನೆ ಅಭಿಮಾನಿ ದೇವರು ಅಂದರು ಅವ್ರನ್ನ.
ದೇವರುಗಳೇ ಅಂತ ಅಂದರು.
ಈ ರೀತಿಯ ಒಬ್ಬ ನೀವು ನಾಯಕ ಅಂತಂದ್ರಿ, ನಾಯಕ ಅನ್ನೋದು ಒಂದು ನೈತಿಕವಾದಂಥ ಒಂದು ಸಪೋರ್ಟ್ ಆಗೋದಾದರೆ ಇಡೀ ಇಂಡಸ್ಟ್ರಿಗೆ ಇವತ್ತಂಥವ್ರು ಯಾರೋ ಒಬ್ಬರು ಬೇಕಾ ಅಥವಾ ಆ ಥರದ ನೂರಾರು ಜನ ಬೇಕಾ ಗೊತ್ತಿಲ್ಲ.
ಹೌದು.
ಆ ಥರದ ಪರಿಸ್ಥಿತಿಯಲ್ಲಿ ಇದ್ದೀವಿ ಇವಾಗ ನಾವು.
<laughs> ಓಕೆ,
ಸಿನಿಮಾ ಒಂದು ಸ್ಥಿತ್ಯಂತರಕ್ಕೆ ಬಂದು ನಿಂತುಬಿಟ್ಟಿದೆ.
ನೋಡ,
ಅದರ ಬಗ್ಗೆ ಒಂದು ಸಪ್ರೇಟ್ ಆದ ಒಂದು ಚರ್ಚೆನೋ ಅಥವಾ ಇನ್ನಾದರೂ ಒಂದು ಮಾಡೋಣ, ಅನ್ನೊಂದಷ್ಟು ಜನನ ಸೇರಿಸೋಣ, ಅಥವಾ ಅದನ್ನು ಅಕಾಡೆಮಿಗೆ ಹೇಳೋಣ, ಅಥವಾ ಸರ್ಕಾರಕ್ಕೆ ಹೇಳೋಣ.
ಮಾಡೋಣ ಮಾಡೋಣ. ಹೌದು.
ಒಟ್ಟಿನಲ್ಲಿ ಈಗ ಆಗಬೇಕಾಗಿರೋ ಬಹಳ ಮುಖ್ಯವಾದಂತಹ ಒಂದು ಆಶಯ ಅದು ಅಂತ ನಂಗೆ ಅನಿಸುತ್ತೆ. ಹೇಳ್ತಾರೆ
ಆಮೇಲೆ ಈ ಚರ್ಚೆ ಎಲ್ಲ ನಡೀತಿರುವಾಗ ಒಂದು ಘಟನೆ ನಡೀತಾ, ಅವತ್ತು ನೀವಿದ್ರೋ ಅಥವಾ ಈ ಆರಂಭದಲ್ಲಿ ನಡೀತಾ ಏನೋ ಗೊತ್ತಿಲ್ಲ. ನನಗೊಂದು ಅಭ್ಯಾಸ ಐತಿ, ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಳ್ಳೋದು.
ಇದೆ
ಇದ್ರಿ ಅನ್ಸುತ್ತೆ. ಆಮೇಲೆ ಏನಾಯ್ತು, ಎದುರಿಗೆ ಕೂತಿದ್ದಾರೆ ಅಣ್ಣ ಅವರು.
ಅವ್ರ ಎದುರುಗಡೆ ಕೂತ್ಕೊಂಡ್ಬಿಡೋರು ಹಿಂಗೆ
ಓ ಕೂತಿದ್ದಾರೆ, ಏನಪ್ಪ ಇದು ಕಾಲ್ ಮೇಲೆ ಕಾಲು ಹಾಕೊಂಡಿದ್ದೀರಲ್ಲ ಅಂತ ಮೆತ್ತಗೆ ತೆಗೆದೆ. ಗಮನಿಸ್ಬಿಟ್ರು ನೋಡಿ ಎಷ್ಟು ಸೂಕ್ಷ್ಮ ಇತ್ತು ಅಂತ. ಅಂದರೆ ಆ ಸೂಕ್ಷ್ಮ ಗಮನಿಸ್ಬಿಟ್ಟು ಹಾಕ್ಕೊಳ್ಳಿ, ನಿಮಗೆ ಅದೇ ಕಂಫರ್ಟಬಲ್ ಅನಿಸುತ್ತೆ, ಹಾಕ್ಕೊಳ್ಳಿ, ಕಾಲು ಹಾಕ್ಕೊಳ್ಳಿ ಅಂದರು ಅವರು. ನಾನು ನೀವು ನೋಡದೇ ಇದ್ದೀರಿ, ನೀವು ಹೇಳದೇ ಇದ್ದಿದ್ರೆ ಹಾಕ್ಕೊಳ್ತಿದ್ದೆ ಸರ್, ಈಗ ಹಾಕ್ಕೊಳ್ಳೋಕೆ ಖಂಡಿತ ಆಗೋದಿಲ್ಲ ಅಂದೆ ನಾನು.
ನೋಡ್ಬಿಟ್ಟಿದ್ರಿ ಈಗ.
ಇದು ಸಣ್ಣ ವಿಷಯ ಇರ್ಬೋದು, ಆ ಸೂಕ್ಷ್ಮ ಇದೆಯಲ್ಲ, ಅವ್ರ ಎದುರುಗಡೆ ಕೂತಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ತೆಗೆದೆ ಅನ್ನೋ ಒಂದು ಗಮನಿಸೋದಿದೆಯಲ್ಲ, ಆ ಸೂಕ್ಷ್ಮತೆ, ಗ್ರಹಿಕೆ ಇದೆಯಲ್ಲ, ಆ ಸೂಕ್ಷ್ಮತೆನೇ ಒಂದು ಚಿತ್ರಕಥೆ ಚೆನ್ನಾಗಿ ಬರೋಕ್ಕೂ ಕಾರಣ.
ಆ ಗ್ರಹಿಕೆ
ಅಂದರೆ ಅದು ಎಲ್ಲವನ್ನೂ ಹಾಗೆ ಗಮನಿಸ್ತಾ ಇತ್ತು ಅಂತ ಪ್ರತಿಯೊಂದನ್ನು.
ಖಂಡಿತ ಅದೇ. ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಊಟ ಉಪಚಾರ ಅಷ್ಟೇ ಅಲ್ಲ, ಎಲ್ಲ ಹಂತದಲ್ಲಿಯೂ ಕೂಡ ಅವರು ನಿಮ್ಮನ್ನು ನಮ್ಮನ್ನು ಇಡೀ ಮನೆಯಲ್ಲಿ ಮನೆಯವರನ್ನಾಗಿ ಸ್ವೀಕರಿಸ್ಕೊಂಡು ಒಂದು ಮಾಡ್ಕೋತಾ ಇದ್ರು.
ಎಲ್ಲ ಎಲ್ಲ ಹೌದೌದು ಹೌದೌದು. ಅಲ್ಲ, ಅಷ್ಟೊಂದು ಅಂದರೆ ಎಲ್ಲೋ ನಾವು ಹೊರಗಡೆ ಬಂದು ಏನೋ ಕತೆ ಹೇಳ್ತಿದ್ದೀವಿ ಅಥವಾ ಏನೋ ಚರ್ಚೆ, ಆ ಥರ ಇರಲೇ ಇಲ್ಲ.
ಆ ಅಟ್ಮಾಸ್ಫಿಯರೇ ಇರ್ತಿರ್ಲಿಲ್ಲ.
ಆ ಥರ ಇರಲಿಲ್ಲ. ಅಷ್ಟೊಂದು ಹೌದೌದು.
ಕುರುಕುಲ್ ತಿಂಡಿ ಬರೋದು, ಇನ್ನೇನೋ ಬರೋದು, ಏಯ್ ಚೆನ್ನಾಗಿರುತ್ತೆ ತೊಗೊಂಬ.
<laughs> ಒಂಥರ ಸೌಹಾರ್ದ ಇತ್ತು.
ಮಧ್ಯ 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 ಬ್ರೇಕ್ ಮಾಡೋರು ಅದನ್ನೆಲ್ಲರೂ ಇದಾದಾಗೆ ಟೆನ್ಷನ್ ಇಲ್ಲದ ಹಾಗೆ.
ಬ್ರೇಕ್ ಮಾಡೋರು ಅದನ್ನು. ಇಲ್ಲ ಅಂದರೆ
ಆಗಾಗ ಎದ್ದು ಒಂದು ಹೊರಗಡೆ ಹೋಗ್ಬಿಟ್ಟು ಅವರು ಒಂದು ರೌಂಡ್ ಬರೋರು. ಬರುವಾಗ ಏನಾರು ಕೈಯಲ್ಲಿ ಇಟ್ಕೊಂಡ್ ಬಂದಿರೋರು, ಎಲ್ರಿಗೂ ಒಂದು ಚೂರು ಚೂರು.
ಕರೆಕ್ಟ್. ಹೌದೌದು. ಭಾಳ ಆ ಪ್ರಕ್ರಿಯೆನೇ ವಿಶೇಷವಾದ್ದು ಅದು. ಅಂದರೆ ಈಗ ಸಂಭಾಷಣೆ ಬರೆಯಲು ಇನ್ವಾಲ್ವ್ ಆಗಿದ್ದಾಯಿತು, ನೀವು ಡೈರೆಕ್ಟ್ರು ಇದ್ದೇ ಇರ್ತೀರಿ, ಚಿತ್ರಕಥೆ ನಿರ್ದೇಶನ ಎಲ್ಲ ಇದ್ದೇ ಇರ್ತೀರಿ, ಅವರ ತೊಡಗುವಿಕೆ, ಇನ್ವಾಲ್ವ್ಮೆಂಟು, ಇದೆಲ್ಲದರ ಮಧ್ಯೆ ಸಂಗೀತಕ್ಕೆ ಬಂದಾಗ ಒಂದು ಆಯಿತು ನೋಡಿ, ಮಣಿ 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 ಅದು <laughs> ದೃಶ್ಯ ಅದು.
ಹೌದು, ಮಣಿ.
<laughs> ಅವರು ಮನೋಹರ್ಗೇನೋ ಹೊಳೆದು ಬಿಡ್ತು.
ಹೌದು, ಅಲ್ಲ ಅದನ್ನೇ ಮನೋಹರ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಮೊನ್ನೆ ಇದರಲ್ಲಿ.
ಹಾಂ. ಹ್ಞೂ.
ಅವರಿಗೆ ನಮ್ಮ ಪಾಡಿಗೆ ನಾವು ಸೀನ್ ಡಿಸ್ಕಸ್ ಮಾಡ್ತಾ ಇದ್ವಂತೆ. ಅವರು ಅಲ್ಲಿ ಒಂದು 4 ಹಾಳೆ ಬಿದ್ದಿತ್ತು. ಆ ಹಾಳೆನ ಇವರು ಬರಗೂರು ಸರ್ ಇದರಲ್ಲಿತ್ತು, ಸುಮ್ಮನೆ ತಗೊಂಡಿದ್ದೆ. ಡೈಲಾಗು ತುಂಬ ಚೆನ್ನಾಗಿತ್ತು, ಡೈಲಾಗ್ ಥರ ಇದೆಯಲ್ಲ ಅಂತ ಅಂದ್ಕೊಂಡು ಹಿಡ್ಕೊಂಡು ನೋಡ್ತಾ ಇದ್ದೆ. ವರದಣ್ಣ ಅದನ್ನು ಅಬ್ಸರ್ವ್ ಮಾಡಿ ಕೇಳಿದ್ರು ಅಂತ ಹೇಳಿದ್ರು. ವರದಣ್ಣ ಕೇಳಿದ್ರಂತೆ, ಏನು ನೋಡ್ತಾ ಇದ್ದೀರಾ ಅಂತ. ಅಲ್ಲ ಅಣ್ಣ ಚೆನ್ನಾಗಿದೆ ಡೈಲಾಗ್, ಹಾಂ ಚೆನ್ನಾಗಿದೆ, ಒಂದು ಹಾಡು ಮಾಡ್ಬೋದು ಅನಿಸುತ್ತೆ ಅಣ್ಣ ಅಂತೇನೋ ಅಂದ್ರಂತೆ. ತಕ್ಷಣ ವರದಣ್ಣ ನೋಡಿ ಪ್ರಯತ್ನ ಪಡಿ ಅಂದ್ರಂತೆ. ಹಾಗಾದ್ರೆ ಆಯ್ತು ಅಂದ್ಬಿಟ್ಟು ಹೊರಗಡೆ ಹೊರಟೋದ್ರಂತೆ ಅವರು. ಆ 4 ಹಾಳೆ ನಿಮ್ಮಿಂದ ಈಸ್ಕೊಂಡು ಹೊರಗಡೆ ಹೋದ್ರಂತೆ.
ಹೌದು ಹೌದು.
ಸೊ ನಮ್ಮ ಪಾಡಿಗೆ ನಾವು ಕೂತ್ಕೊಂಡು ನಮ್ಮ ಡೈಲಾಗ್ ಮುಂದುವರಿತಾ ಇತ್ತು. ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಒಬ್ಬ ಒಳಗಡೆ ಬಂದು ಪ್ರೋಸೆಸ್ ಹಿಂಗೆ ಮಾಡಿದ್ದೀನಿ ಅಂತೇಳಿ ಅದಕ್ಕೊಂದು ಪೀಠಿಕೆ ಹಾಕ್ಬಿಟ್ಟು ಚರಣ ಥರ ಒಂದು ಮಾಡಿಬಿಟ್ಟು ಮಣಿ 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 ಮಣಿಗೊಂದು ದಾರ, ದಾರ ಜೊತೆ ಚಂದದೊಂದು ಹಾರ, ಇದನ್ನಷ್ಟೇ ಇಟ್ಕೊಂಡು ಉಳಿದದ್ದೆಲ್ಲನೂ ನಿಮ್ಮ ಜೊತೆ ಸೇರಿಕೊಂಡು ನೀವು ಹೇಳ್ದಂಗೆ ಅದನ್ನು ಅಲ್ಲಲ್ಲಲ್ಲಲ್ಲೇ ಅಲ್ಲಲ್ಲಲ್ಲೇ ತಿದ್ದಿದ್ರಿ ಅಂತ
ಅಲ್ಲಲ್ಲಲ್ಲೇ ತಿದ್ದಿದ್ವಿ ನಾವು, ತಿದ್ದಿದ್ವಿ. ಇಡೀ ಅಂದರೆ ಒಂದು ದೃಶ್ಯವನ್ನು ಹಾಡನ್ನಾಗಿ ರೂಪಿಸಿದ್ದು.
ರೂಪಿಸಿದ್ದು.
ಅದರ ಚಿತ್ರೀಕರಣನೂ ನೀವು ಬೇರೆ ಕಡೆ ಹೇಳಿದ್ದೀರಿ, ಅದು ವಿಶೇಷವಾಗಿ ಮಾಡಿದಿರಿ ಅಂತ.
ಹೌದು, ಭಾಳ ಚೆನ್ನಾಗಿದೆ. ಸಂಜೆನೇ ಮಾಡ್ತಾಯಿದ್ವಿ ಅದನ್ನು.
ಸಂಜೆನೇ ಮಾಡ್ತಾ ಇದ್ದಿದ್ದು ಅಂತ ನೋಡಿ ಒಂದು.
ನೋಡಿ ಹೇಗೆ ಒಂದೊಂದು ಪ್ರತಿ ಡಿಪಾರ್ಟ್ಮೆಂಟು, ಈಗ ಒಂದೊಂದು ಡಿಪಾರ್ಟ್ಮೆಂಟ್ ಅಂತ ಕರಿತೀವಿ ನಾವು ಪ್ರತಿ ಫಿಲ್ಮ್ ಮೇಕಿಂಗಲ್ಲಿ.
ಹೌದು ಹೌದು
Dialogue department, camera department, editing department, ಈ ಥರ ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟು ಅಂತ.
ಹೌದು.
ಈ ಡಿಪಾರ್ಟ್ಮೆಂಟ್ಗಳು ಪ್ರತಿಯೊಂದು ಕೂಡ ಕಾಂಟ್ರಿಬ್ಯೂಟರಿ ಆಗಿ ಹೇಗೆ ಇಡೀ ಸಿನಿಮಾನ ಎತ್ಕೊಳ್ಳುತ್ತೆ.
ಅಂದರೆ ಒಂದು ಅಂತರ್ ಸಂಬಂಧ ಅಂತೀವಲ್ಲ, ಆ ಅಂತರ್ ಸಂಬಂಧ ಇತ್ತು ಅಂತ ಅನ್ಸುತ್ತೆ.
ಹಾಂ, ನಿಜ.
ಈಗ ಕೋಲು ಮಂಡೆ ಜಂಗಮಯ್ಯ ಇದೆಯಲ್ಲ ಸರ್, ನಿಮ್ಗೆ ನೆನಪಿರುತ್ತೆ, ಅಲ್ಲಿ ಬರೋ ಡೈಲಾಗ್ಗಳಿದೆಯಲ್ಲ ಸೀನಿಗೆ ಬರ್ದಿದ್ದು ನಾನು.
ಹ್ಞೂ, ಹೌದು. ಅದನ್ನ
ನೀವು ಅದನ್ನು ಅಲ್ಲಿಗೆ ಮರ್ಜ್ ಮಾಡಿದ್ರಿ ಹಾಡಿನ ಜೊತೆಗೆ. ಹುಡುಗಿ ಅಂದರೆ ಹುಡುಗಿ ಅಲ್ಲ, ತಾಯಿ, ಈ ಒಂದು 2-3 ಮಾತಿದೆಯಲ್ಲ, ಅಂದರೆ ಹಾಡಿನ ಮಧ್ಯೆ ಅವು ಬಂದು ಅದು ಬೇರೆ ಥರನೇ ಆಯಿತು, ಬೇರೆ ಒಂದು ಆಯಾಮ ಬಂದ್ಬಿಡ್ತು.
ಹೊಡಿಯಲ್ಲ ಹುಡುಗಿ. ಹೌದು,
ಹುಡುಗಿ ಅಂದರೆ ಹುಡುಗಿ ಅಲ್ಲ, ಚಿಕ್ಕ ಹುಡುಗಿ ಅಲ್ಲ, ಆಕೆ ಬರಬೇಕು ಹೊರಗಡೆ ಅನ್ನೋದು.
ಚಿಕ್ಕ ಹುಡುಗಿ ಅಲ್ಲ, ನೋಡಿ ಹುಡುಗಿ ಅದೇ ಮೊದಲು ಚಿಕ್ಕವಳು ಬರ್ತಾಳೆ, ಮೊದಲು ಅಮ್ಮ ಬಂದ್ಬಿಡ್ತಾಳೆ.
ಅದು ಮೊದಲು ಅದು ಸೀನ್ ಅಂತಲೇ ಅಮ್ಮ ಬರ್ತಾಳೆ. ಅದು ಸೀನ್ ಬರ್ದಿದ್ದಿದ್ದು ಆ್ಯಕ್ಚುಲಾಗಿ.
ಹೌದು
ಆ ಸೀನ್ಗೆ ಹಾಡು ಹಾಕ್ಬಿಡೋಣ ಅಂತ ಆಮೇಲೆ ಡಿಸೈಡ್ ಆಯ್ತು ನೀವು.
ಹೌದು, ಅವಳನ್ನ ಆ ಥರ ಅವನು ಮಾರುವೇಷದಲ್ಲಿ ಹೋಗ್ತಾನೆ.
ಓವರ್ ಬೇಷಲ್ಲಿ
ಅದ ನಾನು ಮಾರುವೇಷ ಅಂದಾಗ ಮೊದಲು ನಾವು 2-3 ಥರ ಯೋಚನೆ ಮಾಡಿದ್ವಿ. ಒಂದು ಅವನು ಈ ಕಡಬಡ್ಡೆಗಳು ಹೋಗ್ತಾರಲ್ಲ ಆ ರೀತಿ ಹೋಗೋದು, ಈ ಥರ ಏನೇನೋ ಯೋಚನೆ ಮಾಡ್ತಾಯಿದ್ವಿ.
ಕಡೆಗೆ
ಅದೇನೋ ಗೊತ್ತಿಲ್ಲ ನನಗೆ, ಅದು ಕಂಸಾಳೆ ಆದರೂ ಒಳ್ಳೇದೇನೋ ಅಂತ ಹೇಳ್ಬಿಟ್ಟು ಅವತ್ತು ಅಣ್ಣವ್ರಿಗೆ ಹೇಳಿದಾಗ ಚೆನ್ನಾಗಿರುತ್ತೆ, ಅವ್ನು ಒಟ್ಟಿನಲ್ಲಿ ಬೇರೆ ಅಲ್ಲ ಅಣ್ಣ ಆ್ಯಕ್ಚುಲಿ ಅವಳೊಬ್ಳಿಗೆ ಮಾತ್ರ ಅವನ ಪರಿಚಯ ಆಗಿದೆ, ಮನೆಯವರವ್ರು ಯಾರಿಗೂ ಅವನ ಪರಿಚಯ ಇಲ್ಲ. ಆದ್ದರಿಂದ ಅವನು ಯಾವ ಇದ್ರಲ್ಲಿ ಹೋದರೂ ನಡೀತದೆ ಅಲ್ಲಿಗೆ, ಅವನು ಪೂರ್ಣ ಡ್ರೆಸ್ ಚೇಂಜ್ ಮಾಡ್ಕೊಂಡು ಏನು ಹೋಗಬೇಕಾಗಿಲ್ಲ, ಹಾಗಾದ್ರೆ ಕಂಸಾಳೆಯನ್ನು ಬಳಸ್ಬೋದು ಅಂತ. ಆ್ಯಕ್ಚುಲಿ ಮನೋಹರ್ಗೆ ಕಂಸಾಳೆಯ ಬಗ್ಗೆ ಪೂರ್ಣ ಇದಿರಲಿಲ್ಲ, ಪಾಠ ಇರಲಿಲ್ಲ, ಐಡಿಯಾನೇ ಇರಲಿಲ್ಲ.
ಇರಲಿಲ್ಲ ಇರಲಿಲ್ಲ.
ನಾನು ಇಡೀ ಇದರಲ್ಲಿ ಅವರಿಗೆ ಬರೀ ಕಂಸಾಳೆ ಮಾಧವಿನ ಕ್ಯಾಸೆಟ್ಟು ಕೇಳಿಸಿ ಅದನ್ನು ಅವ್ರಿಗೆ ಕೊಟ್ಟು ಕಳಿಸಿ, ಇದನ್ನು ದಯವಿಟ್ಟು ಇದು ಮಾಡ್ಕೊಳ್ಳಿ, ಬೇಸಿಕ್ ರಿದಮ್ ಒಂದು ಪಕ್ಕ ಮಾಡಿ ಅಂತ.
ನೀವು ಆಮೇಲೆ
ಭಾಳ ಚೆನ್ನಾಗಾಯ್ತು ಅದು.
ಚೆನ್ನಾಗಾಯ್ತು ಅದೊಂಥರ.
ಏನು ಅದ್ರ ಖುಷಿ,
ಮಣಿ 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 ಮಣಿಗೊಂದು ದಾರ. ಆಮೇಲೆ ಹೆಸರನ್ನು ವಾಸ್ತವವಾಗಿ ಅದು ಸೀನ್ ನೋಡಿ, ಅದು ಅಂದರೆ ಒಗಟಿನ ರೀತಿಯಲ್ಲಿ ಹೇಳ್ತಾ ಆ ಹುಡುಗಿ ಹೆಸರೇನು ಅಂತ ಇವನು ಹೇಳಬೇಕು, ಕನಕ ಅಂತ.
ಒಗಟಿನ ರೀತಿ. ಹಾಂ, ಅಷ್ಟೇ.
ಸೊ ಅದನ್ನು ಕಡೆಗೆ ಒಂದು ಹಾಡಾಗಿ ಬಂತು. ಇವನ್ ಇದಿದೆಯಲ್ಲ ಅದು ಮಣಿಮಣಿನಲ್ಲಿ.
ಕಂಸಾಳೆ. ಹಾಂ
ಕಂಸಾಳೆದು ಅಷ್ಟೇ. ನೀವೇನು ಮಾಡಿದ್ರಿ ಆ್ಯಕ್ಚುಲಿ, ನಾನು ಫಸ್ಟ್ ಸೀನೇ ಬರ್ದಿದ್ದದು ಅಂದರೆ ಅಲ್ಲೊಂದು ಹಾಡು ತರಬೇಕು ಅಂತ ಆಗಿತ್ತು. ಆದರೆ ಅವಳು ಹಿಂಗೆ ಬರ್ತಾಳೆ, ಬಂದಾಗ ಹಿಂಗಂದ್ರು ಅಂತಾನೆ. ಈ ಕಂಸಾಳೆ ಅದು ಎರಡು ಮರ್ಜ್ ಮಾಡಿದ್ದಿದೆಯಲ್ಲ ಸರ್, ಅದು ಬೇರೆ ಥರನೇ ಆಯಿತು. ಅಂದರೆ ಒಂದು ಹೊಸ ಆಯಾಮಗಳು ಹೇಗೆ ಸೃಷ್ಟಿಯಾಗುತ್ತವೆ ಅಲ್ವಾ?
ಹೌದು, ಆಯಾಮ ಸೃಷ್ಟಿ ಆಯಿತು.